ಬಣದ ಮುಂದಿನ ನಡೆ ಬಗ್ಗೆ ವಿಶ್ಲೇಷಿಸ್ತಾ ಇದ್ರಿ. ಇದಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿಯಲ್ಲಿ ಏನ್ ಡೆವಲಪ್ಮೆಂಟ್ ಆಗ್ತಿದೆ ಅದನ್ನ ನೋಡ್ಕೊಂಡು ಬರ್ತೀನಿ, ಮತ್ತೆ ನಿಮ್ಮ ಹತ್ರ ಕ್ವಶನ್ಸ್ ಕೇಳ್ತೀನಿ. ಎಸ್, ಇನ್ನು ಬಿಜೆಪಿ ಒಳಗಿನ ಡೆವಲಪ್ಮೆಂಟ್ ನಾನು ಗಮನಿಸೋದಾದ್ರೆ ಯತ್ನಾಳ್ ಉಚ್ಚಾಟನೆ ಬಗ್ಗೆ ಪಕ್ಷದೊಳಗಿರುವವರು ಏನಂತಾರೆ ಅನ್ನೋದು ಸಹಜವಾಗಿರುವಂತ ಪ್ರಶ್ನೆ. ಬಣ ಬಡಿದಾಟ ಇಷ್ಟು ದಿನ ಅವಕಾಶ ನೀಡಿದ್ದೇ ತಪ್ಪು. ವಿನಾಕಾರಣ ಹೈಕಮಾಂಡ್ ಈ ವಿವಾದವನ್ನ ಜೀವಂತವಾಗಿರಿಸಿತ್ತು. ಸಂಧಾನದ ಮೂಲಕ ವಿವಾದ ಇತ್ಯರ್ಥಗೊಳಿಸಿದ್ರೆ ಚೆನ್ನಾಗಿರ್ತಿತ್ತು. ಇಬ್ಬರು ನಾಯಕರ ಸಾಮರ್ಥ್ಯವನ್ನ ಪಕ್ಷದ ಹಿತಕ್ಕೆ ಬಳಸ್ಕೊಳ್ಬೇಕಾಗಿತ್ತು. ಈಗಿನ ನಿರ್ಧಾರ ಪಕ್ಷದ ಸಂಘಟನಾ ವ್ಯವಸ್ಥೆಯನ್ನ ಗೊಂದಲಕ್ಕೆ ದೂಡಿದೆ. ಶಾಸಕ ಯತ್ನಾಳ್ ಉಚ್ಚಾಟನೆ ಬಗ್ಗೆ ಬಿಜೆಪಿ ನಾಯಕರು ತರಹೇವಾರಿ ಚರ್ಚೆಗಳನ್ನ ಮಾಡ್ತಾ ಇದ್ದಾರೆ. ಎಸ್ ರಾಕೇಶ್, ನಾವು ಬಿಜೆಪಿ ಒಳಗಿನ ಅಭಿಪ್ರಾಯಗಳ ಬಗ್ಗೆ ಗಮನಿಸ್ತಾ ಇದ್ವಿ. ಎಸ್, ಹೌದು, ಬಹುದಿನಗಳಿಂದ ಈ ಭಿನ್ನಾಭಿಪ್ರಾಯ ಅಸಮಾಧಾನ ಅನ್ನೋದು ಇತ್ತು. ಯತ್ನಾಳ್ ಅವರು ಉತ್ತರ ಕರ್ನಾಟಕ ಭಾಗಕ್ಕೆ ನಾವು ನೋಡೋದಾದ್ರೆ ಒಬ್ಬ ಉತ್ತಮವಾದಂತ ನಾಯಕ, ಸಂಘಟನಾ ವಿಚಾರಕ್ಕೆ ಬಂದಾಗ ಕೂಡ ಉತ್ತಮವಾದಂತ ನಾಯಕ, ಒಂದ್ ಸಮುದಾಯ ಅಂತ ನೋಡಿದಾಗ್ಲೂ ಕೂಡ ಒಂದ್ ನಾಯಕತ್ವವನ್ನ ವಹಿಸಿಕೊಳ್ಳುವಂತ ಗತ್ತು, ಕೆಪಾಸಿಟಿ ಅವರಲ್ಲಿ ಇತ್ತು. ಈ ಕಡೆ ನಾವು ವಿಜಯೇಂದ್ರ ಅವರನ್ನ ಮತ್ತು ಯಡಿಯೂರಪ್ಪನವರನ್ನ ನೋಡಿದಾಗ ಹೌದು, ಹಿರಿಯ ನಾಯಕರು, ಅನುಭವಿಗಳು ಎಲ್ಲವೂ ಹೌದು. ಇಬ್ಬರೂ ನಾಯಕರನ್ನ ಒಟ್ಟಿಗೆ ಕೂರಿಸಿ ಸಂಧಾನ ಮಾಡಿ ಇತ್ಯರ್ಥ ಮಾಡಿ ಇಬ್ಬರೂ ನಾಯಕರನ್ನ ಒಟ್ಟಿಗೆ ಗೂಡಿಸಿ ಬಿಜೆಪಿನ ಮುನ್ನಡೆಸಬಹುದಿತ್ತೇನು? ಇದು ಒಂದ್ ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣದ ಪರಿಸ್ಥಿತಿ ಆಗ್ಬಿಟ್ಟಿದ್ಯಾ ಹಾಗಾದ್ರೆ ಅಂತ ರಾಕೇಶ್?
ಹೌದು ನೀತಿ, ಬಿಜೆಪಿಯ ಈಗಿನ ನಿರ್ಧಾರದ ಮೇಲೆ ಚರ್ಚೆ ಆಗ್ತಿರುವಂತಹ ಪ್ರಮುಖವಾದಂತಹ ಮಾಹಿತಿ ವಿಚಾರಗಳು ಇವೆ. ಅಂದರೆ ರಾ ಇಲ್ಲಿಯವರೆಗೂ ರಾಜ್ಯದಲ್ಲಿನ ಈ ಭಿನ್ನಾಭಿಪ್ರಾಯದ ಪರಿಸ್ಥಿತಿಯನ್ನು ಯಾಕೆ ಹೈಕಮಾಂಡ್ ಬಿಡ್ತು? ಆರು ತಿಂಗಳ ಕಾಲದಿಂದಲೂ ನಡೀತಿರುವಂತಹ ಈ ಬೆಳವಣಿಗೆ ಬಗ್ಗೆ ಯಾಕೆ ಗಮನ ಹರಿಸಲಿಲ್ಲ? ಅವರ ದೃಷ್ಟಿಯಲ್ಲಿ ರಾಜ್ಯ ನಾಯಕರೇ ಇವೆಲ್ಲವನ್ನು ಸಮರ್ಥವಾಗಿ ನಿರ್ವಹಣೆ ಮಾಡಿ ಪಕ್ಷವನ್ನು ಸರಿದಾರಿಗೆ ತರ್ತಾರೆ ಅನ್ನುವಂಥ ವಿಚಾರವನ್ನು ಕಾದು ನೋಡುವುದಕ್ಕೆ ಅವರು ಯೋಚನೆಯನ್ನು ಮಾಡಿದರೂ ಕೂಡ ಕೇವಲ ಮೂರು ತಿಂಗಳ ಅವಧಿಯಲ್ಲಿ ಇದರ ಸ್ಪಷ್ಟ ಚಿತ್ರಣ ಅವರ ಕೈಗೆ ಸಿಗ್ತಿತ್ತು. ಒಂದು ಕಡೆ ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟ ಮಾಡುವಾಗ ಪಕ್ಷದ ಒಳಗಿನ ಆಂತರಿಕ ಭಿನ್ನಾಭಿಪ್ರಾಯದ ಕಾರಣದಿಂದ ಹೋರಾಟದಲ್ಲಿಯೂ ಕೂಡ ಕೆಲವರು ಮುಂಚೂಣಿಯಲ್ಲಿ ನಿಂತರೆ ಇನ್ನು ಕೆಲವರು ಹಿಂದೆ ಸರಿಯುವಂಥ ವ್ಯವಸ್ಥೆ, ಹೋರಾಟದ ದಿನಾಂಕ ಘೋಷಣೆ ಮಾಡಿದರೆ ಅದಕ್ಕೆ ಭಾಗಿಯಾಗದಂಥ ಸನ್ನಿವೇಶ, ಈ ರೀತಿ ಬಣಗಳ ಹೊರತಾಗಿಯೂ ಕೂಡ ಪಕ್ಷದೊಳಗಿದ್ದಂತಹ ಆ ಹೊಂದಾಣಿಕೆಯ ಕೊರತೆ ಎಲ್ಲವನ್ನು ಕೂಡ ಅವರು ನೋಡ್ತಾ ಇದ್ರು. ಇಂಥ ಸಂದರ್ಭದಲ್ಲಿ ಆಗಲೇ ಅದನ್ನು ಮೆಟ್ಟಿ ನಿಂತು ಸೂಕ್ತ ಸಂದೇಶವನ್ನು ಕೊಟ್ಟಿದ್ದೇ ಆಗಿದ್ದಲ್ಲಿ ಈ ರೀತಿಯಾದಂತಹ ಉಚ್ಚಾಟನೆ ಸನ್ನಿವೇಶ ಬರ್ತಿರ್ಲಿಲ್ಲ. ಕಾರ್ಯಕರ್ತರು ಕೇಳುವ ನಿಟ್ಟಿನಲ್ಲಿ ನಿಷ್ಠಾವಂತ ಕಾರ್ಯಕರ್ತರು ಪಕ್ಷದ ಹಿಂದುತ್ವದ ನೆಲೆಯಲ್ಲಿ ಯಾರು ಮುಂದಡಿಯನ್ನು ಇಡಬೇಕು ಅಂತ ಬಯಸ್ತಾರೆ ಅವರಿಗೆ ಈ ವಿಚಾರ ನಿಜಕ್ಕೂ ಸೆಟ್ ಬ್ಯಾಕ್ ಆಗುವಂಥ ಸನ್ನಿವೇಶವನ್ನು ನಿರ್ಮಾಣ ಮಾಡ್ತಾ ಇದೆ. ಪಕ್ಷದ ಪ್ರತಿ ಹಂತದಲ್ಲೂ ಕೂಡ ಹಿಂದುತ್ವವನ್ನೇ ಜೀವಾಳವಾಗಿ ತೆಗೆದುಕೊಂಡು ಹೋಗುವಂಥ ಯೋಚನೆಯನ್ನ ಕಾರ್ಯಕರ್ತರು ಮಾಡ್ತಿದ್ರು. ಯತ್ನಾಳ್ ಮತ್ತು ಅವರ ಬಳಗ ಇದನ್ನೇ ಕೂಡ ಪದೇ ಪದೇ ಪುಷ್ಟೀಕರಿಸ್ತಾ ಇತ್ತು. ಸಮುದಾಯವೊಂದರ ಪರವಾಗಿ ನಿಲ್ಲದಿದ್ರೂ ಕೂಡ ನಮ್ಮ ಅಜೆಂಡಾ ಏನಿದೆ ಅದನ್ನು ನಾವು ಫಾಲೋ ಮಾಡ್ತೀವಿ ಅನ್ನುವಂಥ ಮಾತನ್ನು ಅವ್ರು ಹೇಳ್ಕೊಂಡಿದ್ರು. ಇಂತಹ ನಾಯಕನನ್ನು ಉಚ್ಚಾಟನೆ ಮಾಡುವ ಮುಖಾಂತರ ಪಕ್ಷ ಯಾಕೆ ಇಂಥ ನಿರ್ಧಾರವನ್ನು ತೆಗೆದುಕೊಂಡಿದೆ? ಹಾಗೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಈಗಿರುವಂಥ ಪರಿಸ್ಥಿತಿಯಲ್ಲಿ ಆಡಳಿತ ಪಕ್ಷದ ವಿರುದ್ಧದ ಅಲೆಯಲ್ಲೂ ಕೂಡ ತಮ್ಮ ಸ್ಥಾನವನ್ನು ಭದ್ರಪಡಿಸಿಕೊಂಡು ಪಕ್ಷಕ್ಕೆ ಒಂದಷ್ಟು ಗೆಲುವನ್ನು ತಂದುಕೊಡುವ, ಲೋಕಸಭಾ ಚುನಾವಣೆಯಲ್ಲಿ ತಕ್ಕ ಪ್ರತಿಸ್ಪರ್ಧೆಯನ್ನು ನೀಡುವಂತಹ ಶಕ್ತಿ ಪ್ರದರ್ಶನ ಮಾಡಿದವರು ಯತ್ನಾಳ್ ಅವರು. ಇಂತಹ ನಾಯಕನನ್ನು, ಲಿಂಗಾಯತ ಸಮುದಾಯದವರೇ ಆಗಿರುವಂತಹ ಆ ಭಾಗದಲ್ಲಿ ಪ್ರಬಲವಿರುವಂತಹ ಪಂಚಮಸಾಲಿ ಮುಖಂಡನನ್ನು ಈ ರೀತಿ ನಡೆಸಿಕೊಳ್ಳುವುದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥ ಪ್ರಶ್ನೆ ಕೂಡ ಕಾಡ್ತಾ ಐತೆ.
ರಾಕೇಶ್, ಇಲ್ಲಿ ಬಿಜೆಪಿಯ ಡಬಲ್ ಸ್ಟ್ಯಾಂಡ್ ಅಂತ ಕರಿಬಹುದಾ ಇದನ್ನ? ಅಂದ್ರೆ ನಾವು ಬಿಜೆಪಿ ಅಂತ ಬಂದಾಗ ಹಿಂದುತ್ವದ ಅಜೆಂಡವನ್ನ ಇಟ್ಕೊಂಡಿರುವಂತ ಪಕ್ಷ ಅಂತೀವಿ, ಕೋಮುವಾದಿ ಪಕ್ಷ ಅಂತ ಕೂಡ ಇದನ್ನ ಕರೆಯಲಾಗತ್ತೆ. ಬಟ್ ಹಿಂದುತ್ವದ ಬಗ್ಗೆ ಸ್ಟ್ರಾಂಗ್ ಆಗಿ ಮಾತನಾಡುವಂತ ವ್ಯಕ್ತಿಗಳು, ಅದು ಈಶ್ವರಪ್ಪನವರಾಗಿರ್ಬೋದು, ಯತ್ನಾಳ್ ಅವರಾಗಿರ್ಬೋದು, ಈಗ ಸದ್ಯಕ್ಕೆ ಒಂದೇ ದೋಣಿಯಲ್ಲಿ ಪ್ರಯಾಣ ಮಾಡ್ತಾ ಇರುವಂತ ಪ್ರಯಾಣಿಕರು, ಹಿಂದುತ್ವದ ಬಗ್ಗೆ ತುಂಬಾ ಸ್ಟ್ರಾಂಗ್ ಆಗಿ ನೇರವಾಗಿ ಮಾತನಾಡುವಂತ ಈ ನಾಯಕರನ್ನ ಪಕ್ಷದಿಂದ ಹೊರಗಿಟ್ಟು ಹಿಂದುತ್ವದ ಪಕ್ಷ ಅಂತ ಕರೆಸ್ಕೊಳ್ತಿರುವಂತ ಬಿಜೆಪಿ ಕಾರ್ಯಕರ್ತರಿಗೆ ಏನ್ ಸಂದೇಶ ರವಾನಿಸ್ತಾ ಇದೆ? ಯಾಕೆ ಈ ದ್ವಂದ್ವ ಅಂತ?
ಹೌದು ನೀತಿ, ಇದೇ ವಿಚಾರ ಈಗ ಪಕ್ಷದ ಒಳಗಡೆ ಚರ್ಚೆ ಆಗ್ತಿರುವಂತಹ ಪ್ರಮುಖ ವಿಚಾರ. ಪಕ್ಷದ ಕಾರ್ಯಕರ್ತರು ಕೂಡ ಇದೇ ಪ್ರಶ್ನೆಯನ್ನು ಮುಂದಿಟ್ಟಿದ್ದಾರೆ. ಪಕ್ಷದಲ್ಲಿನ ಅಶಿಸ್ತನ ಶಮನ ಮಾಡುವ ದೃಷ್ಟಿಯಲ್ಲಿ ತೆಗೆದುಕೊಳ್ಳುವ ನಿರ್ಧಾರ ಸ್ವಾಗತಾರ್ಹ, ಆದರೆ ಅಜೆಂಡಾ ಬೇಸಾಗಿ ಕೆಲಸ ಮಾಡ್ತಿದ್ದಂಥ ಯತ್ನಾಳ್ ಅವರನ್ನು ಉಚ್ಚಾಟನೆ ಮಾಡಿರುವುದು ಎಷ್ಟರ ಮಟ್ಟಿಗೆ ಸರಿ? ಕೇವಲ ಬೇರೆ ರೀತಿಯಲ್ಲಿ ಅಥವಾ ಅಮಾನತಿನ ರೂಪದಲ್ಲಾದರೂ ಅವರಿಗೆ ಒಂದು ಶಿಕ್ಷೆಯ ಪ್ರಮಾಣವನ್ನು ಘೋಷಣೆ ಮಾಡಿ ಆ ಬಳಿಕ ಅದಕ್ಕೆ ಸ್ಪಷ್ಟೀಕರಣವನ್ನು ಕೇಳಿ ಮತ್ತೆ ಈ ನಿರ್ಧಾರವನ್ನು ಮಾಡಬೇಕಾಗಿತ್ತೆ ಹೊರತು ಏಕಾಏಕಿ ನಿರ್ಧಾರ ಮಾಡಿರುವುದು ಸರಿಯಲ್ಲ ಅನ್ನುವಂಥ ಮಾತನ್ನು ಅವರು ಹೇಳ್ಕೊಳ್ತಿದ್ದಾರೆ. ಹಾಗೆ ತಾವು ಹೇಳಿದ ರೀತಿಯಲ್ಲಿ ಪಕ್ಷದ ಈಗಿನ ಸ್ಥಿತಿಗತಿಗಳನ್ನು ಗಮನಿಸಿದಾಗ ಒಂದು ಕಡೆ ಪಕ್ಷ ಪ್ರಬಲ ಹಿಂದುತ್ವವನ್ನು ಪ್ರಖರವಾಗಿ ಮುಂಚೂಣಿಗೆ ತರುವ ಪ್ರಯತ್ನವನ್ನು ಮಾಡಿದ್ರು ಕೂಡ ಮತ್ತೊಂದು ಕಡೆ ಈ ಸಾಫ್ಟ್ ಹಿಂದುತ್ವ ಮತ್ತು ಅಲ್ಪಸಂಖ್ಯಾತರ ವಿಚಾರದಲ್ಲಿ ಪರೋಕ್ಷ ಮೃದು ಧೋರಣೆಯನ್ನು ತೋರಿಸುವಂಥ ಪ್ರಯತ್ನವನ್ನು ಬಿಜೆಪಿ ಮಾಡಲಿಕ್ಕೆ ಹೊರಟಿದೆ. ಅದರ ಭಾಗವಾಗಿ ಇಂತಹದ್ದೊಂದು ಪ್ರಯತ್ನವನ್ನು ಅಥವಾ ಪ್ರಯೋಗವನ್ನು ಮಾಡೋದಕ್ಕೆ ಅದು ಮುಂದಾಗ್ತಾ ಇದೆ ಅನ್ನುವಂಥ ಮಾತು ಕೂಡ ಕೇಳಿ ಬರ್ತದೆ. ಆದರೆ ಈ ವಿಚಾರದಲ್ಲಿ ಇದು ಕೂಡ ಇದುವರೆಗೂ ಯಾವುದೇ ಸ್ಪಷ್ಟತೆ ಸಿಕ್ಕಿಲ್ಲ. ರಾಷ್ಟ್ರೀಯ ನಾಯಕರು ಇದರಲ್ಲಿ ಯಾವುದೇ ವಿಚಾರವನ್ನು ಹೇಳಲಿಕ್ಕೆ ಕೂಡ ಹೋಗಿಲ್ಲ. ಆದರೆ ಅಶಿಸ್ತನ ಶಮನ ಮಾಡುವುದಕ್ಕೆ ನಿರ್ಧಾರ ತೆಗೆದುಕೊಂಡಿದ್ದೀವಿ ಅನ್ನುವಂಥ ಮಾತನ್ನು ಹೇಳ್ತಿದ್ದಾರೆ. ಇದೇ ಈಗಿನ ಪ್ರಶ್ನೆ. ಸೊ ರೆಬೆಲ್ ನಾಯಕರನ್ನ, ಪಕ್ಷದ ಒಳಗಿನವರನ್ನ, ತಟಸ್ಥ ಬಣ, ಹೀಗೆ ಪಕ್ಷವನ್ನ ತಳಮಟ್ಟದಿಂದ ಕಟ್ಟುವ ಕಾರ್ಯಕರ್ತರಿಗೆ ಈ ಪ್ರಶ್ನೆ ಬಹಳ ಕಾಡ್ತಾ ಇದೆ. ಯಾಕೆ ಇಂಥ ನಿರ್ಧಾರ, ನಾವು ಇದರ ಬಗ್ಗೆ ಏನು ಮಾಡಬೇಕು ಅಂತೇಳಿ. ಸೊ ಈ ಈ ವಿಚಾರವಾಗಿ ರಾಜ್ಯಾಧ್ಯಕ್ಷರು ರಾಷ್ಟ್ರೀಯ ನಾಯಕರ ಜೊತೆ ಮಾತನಾಡಿ ಒಂದು ಸ್ಪಷ್ಟತೆಯನ್ನು ಕೊಡ್ಬೋದು, ಅಥವಾ ಈ ವಾರದ ಒಳಗೆ ಬಿಜೆಪಿ ರಾಷ್ಟ್ರೀಯ ಪ್ರಮುಖರು ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಸ್ಪಷ್ಟೀಕರಣವನ್ನು ಕೊಡುವ ನಿರೀಕ್ಷೆ ಕೂಡ ಮಾಡಲಾಗ್ತಾ ಇದೆ. ನೀತಿ.
ರಾಕೇಶ್, ನೀವು ಬಿಜೆಪಿಯ ವಿಚಾರದಲ್ಲಿ ನಾವು ನೋಡೋದಾದ್ರೆ ಹೌದು, ಕರ್ನಾಟಕದಲ್ಲಿ ಯಡಿಯೂರಪ್ಪನವರು ಅಪ್ರತಿಮ ನಾಯಕ ಆಗಿರೋದ್ರಲ್ಲಿ ಎರಡು ಮಾತಿಲ್ಲ. ಬಟ್ ಬಿಜೆಪಿ ಅಂತ ಬಂದಾಗ ನಾವು ಉತ್ತರ ಭಾರತ ಆಗಿರ್ಬೋದು, ಬೇರೆ ಕಡೆಯಲ್ಲಿ ಬಿಜೆಪಿ ಯಾರಿಗೂ ಗೊತ್ತಿಲ್ಲದಂತ ಎಲೆಮರಿ ಕಾರ್ಯ ಕಾಯಿ ಆಗಿರುವಂತ ಯಾರೋ ಒಬ್ಬ ಸದಸ್ಯನಿಗೆ ಅಥವಾ ಯಾರೋ ಒಬ್ಬ ಕಾರ್ಯಕರ್ತನಿಗೆ ಟಿಕೆಟ್ ಅನ್ನ ಕೊಡುತ್ತೆ, ಅವರನ್ನ ಸ್ಥಾನಮಾನಕ್ಕೆ ತಂದು ಕೂರಿಸುತ್ತೆ. ಬಟ್ ಕರ್ನಾಟಕದ ವಿಚಾರದಲ್ಲಿ ನಾವು ನೋಡೋದಾದ್ರೆ ಯಡಿಯೂರಪ್ಪನವರ ಫ್ಯಾಮಿಲಿ ವಿರುದ್ಧ ಮಾತನಾಡುವ ಅಥವಾ ಟೊಂಕ ಕೊಟ್ಟುವ ಅಥವಾ ಈ ಭ್ರಷ್ಟಾಚಾರ ಆಗಿರ್ಬೋದು ಅಥವಾ ಕುಟುಂಬ ರಾಜಕಾರಣ ಆಗಿರ್ಬೋದು, ಈ ವಿಚಾರದ ಬಗ್ಗೆ ಪ್ರಸ್ತಾಪಿಸುವ ಬಿಜೆಪಿಯ ನಾಯಕರನ್ನೇ ಈ ತರ ಮೂಲೆ ಗುಂಪು ಮಾಡ್ತಾ ಇರೋದು. ಹಾಗಿದ್ರೆ ಯಡಿಯೂರಪ್ಪನನ್ನ ಹೊರತುಪಡಿಸಿ ಕರ್ನಾಟಕದಲ್ಲಿ ಬೇರೆ ನಾಯಕ ಉದ್ಭವ ಆಗುವ ಸಾಧ್ಯತೆಯೇ ಇಲ್ಲ ಅನ್ನುವಂಥ ತೀರ್ಮಾನಕ್ಕೆ ಬಿಜೆಪಿ ನಾಯಕರು ಬಂದಿದ್ದಾರಾ? ಯಡಿಯೂರಪ್ಪನನ್ನ ಹೊರತುಪಡಿಸಿ ನಾವ್ ಏನೂ ಮಾಡ್ಲಿಕ್ಕಾಗೋದಿಲ್ಲ ಅನ್ನುವಂಥ ಮನಸ್ಥಿತಿಗೆ ಬಿಜೆಪಿ ನಾಯಕರು ಬಂದಿದ್ದಾರೆ. ಏನ್ ಮೆಸೇಜ್ ಪಾಸ್ ಆಗತ್ತೆ? ಬೇರೆ ಕಡೆಯ ನಿರ್ಧಾರಗಳಿಗೂ ಇಲ್ಲಿನ ನಿಲುವಿಗೂ ಎಷ್ಟು ವ್ಯತ್ಯಾಸಗಳು ಕಾಣಿಸ್ಕೊಳ್ತಾ ಇದೆ ಬಿಜೆಪಿಗೆ?
ನಿತಿನ್, ನೀವು ಹೇಳಿದ ರೀತಿಯಲ್ಲಿ ಭಾರತದ ಎರಡು ಭಾಗಗಳನ್ನು ಬಿಜೆಪಿಯ ಬೆಳವಣಿಗೆಯನ್ನು ಗಮನಿಸೋದಾದರೆ ಉತ್ತರ ಭಾರತದಲ್ಲಿನ ಬಿಜೆಪಿಯ ಪ್ರಗತಿಯೇ ಬೇರೆ, ದಕ್ಷಿಣ ಭಾರತದ ಬಿಜೆಪಿಯ ನೆಲೆಗಟ್ಟೆ ಬೇರೆ. ಇದು ದ್ರಾವಿಡ ಪರಂಪರೆ ಹೊಂದಿರುವಂಥ ವ್ಯವಸ್ಥೆಯಲ್ಲಿ ಬಂದಿರೋದ್ರಿಂದಾಗಿ ಇಲ್ಲಿ ತಳಮಟ್ಟದ ಹಾಗೆ ಮೂಲ ಸಂಸ್ಕೃತಿಯ ವಿಚಾರದಲ್ಲಿ ಆಗ್ತಿರುವಂಥ ದ್ವಂದ್ವತೆಯ ಲೆಕ್ಕಾಚಾರಗಳು ಬಿಜೆಪಿಗೆ ಅಂದುಕೊಂಡಂಥ ಯಶಸ್ಸನ್ನು ಕೊಟ್ಟಿಲ್ಲ. ಒಂದು ಬಾರಿ ಯಡಿಯೂರಪ್ಪನವರು ಪಕ್ಷವನ್ನು ಅಧಿಕಾರಕ್ಕೆ ತಂದಿದ್ದನ್ನು ಬಿಟ್ಟರೆ ಇದುವರೆಗೂ ಕೂಡ ಬಿಜೆಪಿ ಸ್ವಂತ ಸಾಮರ್ಥ್ಯದ ಮೇಲೆ ಅಧಿಕಾರಕ್ಕೆ ಬರುವುದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಕಾರಣ ಇದಕ್ಕೆ ಇರುವಂತಹ ಪ್ರಾಂತೀಯತೆಯ ಭಿನ್ನತೆ ಮತ್ತು ವಿಚಾರಾಧಾರಿತ ನೆಲೆಗಟ್ಟಿನಲ್ಲಿ ನಡೀತಿರುವಂತಹ ದ್ವಂದ್ವತೆ.
Correct
ಅದೇ ಲೆಕ್ಕಾಚಾರದಿಂದಾಗಿ ಯಡಿಯೂರಪ್ಪನವರ ವಿಚಾರದಲ್ಲೂ ಕೂಡ ಪಕ್ಷದ ನಾಯಕರು ಸ್ಪಷ್ಟವಾದಂಥ ನಿಲುವನ್ನು ಘೋಷಣೆ ಮಾಡಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಯಾಕೆಂದರೆ ತಳಮಟ್ಟದಿಂದ ಕೇವಲ ಇಬ್ಬರಿಂದ ಹಿಡಿದು ನೂರ ಇಪ್ಪತ್ತು ಮಂದಿಯ ಶಾಸಕರನ್ನು ಕಲೆ ಹಾಕುವಂಥ ಶಕ್ತಿಯನ್ನು ಪ್ರದರ್ಶನ ಮಾಡಿದವರು ಯಡಿಯೂರಪ್ಪನವರು. ದಕ್ಷಿಣ ಭಾರತದ ಹೆಬ್ಬಾಗಿಲಾಗಿದ್ದಂಥ ಕರ್ನಾಟಕದಲ್ಲಿ ಬಿಜೆಪಿಯನ್ನು ಅಧಿಕಾರಕ್ಕೆ ತಂದಂಥ ಶ್ರೇಯ ಅವರು ಮತ್ತು ಅವರ ಕುಟುಂಬ ಸದಸ್ಯರಿಗೆ ಸಲ್ಲುತ್ತೆ. ಸೊ ಇಂಥ ಸನ್ನಿವೇಶದಲ್ಲಿ ಪಕ್ಷವನ್ನು ತಳಮಟ್ಟದಿಂದ ಕಟ್ಟಿರುವಂತಹ ಹಿಂದಿನ ತಲೆಮಾರಿನ ಕೆಲವೇ ನಾಯಕರುಗಳಲ್ಲಿ ಯಡಿಯೂರಪ್ಪನವರು ಪ್ರಮುಖರಾಗಿ ನಿಲ್ತಾರೆ. ಯಾಕೆಂದರೆ ಅವತ್ತಿನಿಂದ ಇವತ್ತಿನವರೆಗೂ ಪಕ್ಷವನ್ನು ಕಟ್ಟಿರುವ ಅನುಭವ ಅವರಲ್ಲಿದೆ. ಅವರೇ ತಂದಿರುವಂತಹ ಎರಡನೇ ಸ್ತರದ ಹಾಗೂ ನಾಯಕತ್ವದ ಬೆಳವಣಿಗೆಯನ್ನು ಹೊಂದಿರುವಂಥ ಈ ಎಲ್ಲರೂ ಕೂಡ ಅವರ ಶಿ ಗರಡಿಯಲ್ಲಿ ಇಳುವಂಥವರು. ಒಂದಿಷ್ಟು ಮಂದಿಯ ವಿರೋಧವನ್ನು ಹೊರತುಪಡಿಸಿದರೆ ಬಹುತೇಕರು ಅವ್ರ ಜೊತೆ ಇರೋದ್ರಿಂದಾಗಿ ಎಲ್ಲರ ಪಲ್ಸ್ ಅವರಿಗೆ ಗೊತ್ತಾಗಿದೆ.
correct
ಹೀಗಾಗಿ ಅವರನ್ನು ಹೊರತುಪಡಿಸಿ ಬೇರೆ ಯಾರಿಂದಲೂ ಪಕ್ಷವನ್ನು ರೀಸ್ಟ್ರಕ್ಚರ್ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ಒಂದು ಕಡೆ ಆದರೆ, ಮತ್ತೊಂದು ಕಡೆ ಹೊಸ ತಲೆಮಾರಿಗೆ ಯುವ ನಾಯಕನ ಅವಶ್ಯಕತೆ ಇದೆ. ಆ ಸ್ಥಾನವನ್ನು ವಿಜಯೇಂದ್ರ ಅವರ ಹೊರತಾಗಿ ಬೇರೆಯವರು ನಿಭಾಯಿಸುವುದು ಕಷ್ಟ. ಮುಖ್ಯಮಂತ್ರಿಯೊಬ್ಬರ ಮಗನಾಗಿ, ಮಾಜಿ ಮುಖ್ಯಮಂತ್ರಿ ಮಗನಾಗಿ, ಜೊತೆಗೆ ಯುವ ನಾಯಕತ್ವವನ್ನು ಹೊಂದಿ ಸಮುದಾಯದ ನಾಯಕನೂ ಆಗಿರೋದ್ರಿಂದ ಮಧ್ಯ ಕರ್ನಾಟಕದ ಭಾಗದಲ್ಲೂ ಗುರುತಿಸಿಕೊಂಡಿರುವಂಥ ವ್ಯಕ್ತಿಯಾಗಿ, ಸಮಗ್ರ ಕರ್ನಾಟಕದಲ್ಲಿ ಸಮುದಾಯ ಆಧಾರಿತ ನಾಯಕನಾಗಿ ವಿಜಯೇಂದ್ರ ಹೊರಹೊಮ್ಮುತ್ತಿರೋದ್ರಿಂದಾಗಿ ಈ ಎರಡು ಕಾಂಬಿನೇಷನ್ಗಳಿಗೆ ವಿರುದ್ಧವಾಗಿ ಹೋಗುವುದು ಕಷ್ಟ ಅನ್ನುವುದು ರಾಜ್ಯ ನಾಯಕರಿಗೆ ಅರ್ಥ ಆಗಿತ್ತು. ಸೊ ಹಾಗೆ ರಾಷ್ಟ್ರೀಯ ನಾಯಕರು ಕೂಡ ಇದನ್ನು ಒಪ್ಕೊಂಡಿದ್ರು.
fine.
ಆ ಹಿನ್ನೆಲೆಯಲ್ಲಿ ಆಗಿರುವಂತಹ ಬೆಳವಣಿಗೆಗಳ ಲೆಕ್ಕಾಚಾರದಲ್ಲಿ ಯಡಿಯೂರಪ್ಪನವರ ಹೊರತಾಗಿ ಪಕ್ಷವನ್ನು ತೆಗೆದುಕೊಂಡು ಹೋಗುವುದು ಕಷ್ಟ ಅನ್ನೋದು ಈಗಲೂ ಅರಿವಾಗ್ತಾ ಇದೆ. ಪ್ರತಿ ಚುನಾವಣೆಯಲ್ಲೂ ಕೂಡ ಇದು ಸ್ಪಷ್ಟ ಆಗ್ತಾ ಇದೆ. ಇದನ್ನು ದೂರ ಮಾಡುವಂಥ ಯೋಚನೆಯನ್ನು ಮಾಡಬೇಕು ಅಂತಂದರೆ ಎರಡು ಮತ್ತು ಮೂರನೇ ಸ್ತರದ ನಾಯಕತ್ವವನ್ನು ಬೆಳೆಸಲೇಬೇಕಾಗುತ್ತೆ. ಆ ಹಂತದಲ್ಲಿ ಬಿಜೆಪಿಯ ನಾಯಕತ್ವದ ಕೊರತೆಯನ್ನು ಎದುರಿಸಿ ಎಡುತ್ತಿರುವುದನ್ನು ಕಳೆದ ಎರಡು ಚುನಾವಣೆಯಲ್ಲಿ ಗಮನಿಸಿದ್ದೇವೆ. ಅದನ್ನು ಫುಲ್ಫಿಲ್ ಮಾಡಿದರೆ ಮಾತ್ರ ಬೆಳವಣಿಗೆ ಸಾಧ್ಯ ಅನ್ನೋದು ಅವರಿಗೆ ಅರಿವಿಗೆ ಬರ್ತಾ ಇದೆ. ಹಾಗಾಗಿ ಇಂತಹ ಸನ್ನಿವೇಶದಲ್ಲಿ ಆಡಳಿತ ಪಕ್ಷದ ವಿರುದ್ಧವಾಗಿ ಪಕ್ಷ ಸಂಘಟನೆ ಮಾಡಬೇಕಾದ್ರೆ ಎಲ್ಲ ರೀತಿಯಾದಂಥ ಅಂದರೆ ಟೆಕ್ನಿಕಲ್ ರೀಸನ್ಸ್ಗಳು ಸಾಕಷ್ಟಿದೆ. ಅದನ್ನು ಸಮರ್ಥವಾಗಿ ಈಗ ನಿಭಾಯಿಸುವಂಥವ್ರು ವಿಜಯೇಂದ್ರ ಅನ್ನೋದು ಅವರ ಪರಿವಲ್ಲಿದೆ. ಇದೇ ಕಾರಣದಿಂದಾಗಿ ಅವರನ್ನೇ ಮತ್ತೊಂದು ಅವಧಿಗೆ ರಾಜ್ಯಾಧ್ಯಕ್ಷರನ್ನಾಗಿ ಮುಂದುವರಿಸುವಂಥ ಯೋಚನೆಯನ್ನು ಹೈಕಮಾಂಡ್ ನಾಯಕರು ಮಾಡಿಕೊಂಡಿದ್ದಾರೆ. ಸೊ ಇವೆಲ್ಲವನ್ನ ಯೋಚನೆ ಮಾಡಿಕೊಂಡೇ ಯತ್ನಾಳ್ ಅವರ ವಿರುದ್ಧ ಇಂಥದ್ದೊಂದು ಕಠಿಣ ನಿಲುವನ್ನು ತೆಗೆದುಕೊಂಡಿದೆ ಅನ್ನುವಂಥ ಮಾತು ಕೇಳಿ ಬರ್ತಾ ಇದೆ. ಆದರೆ ಹಿಂದುತ್ವದ ವಿಚಾರದಲ್ಲಿನ ಈ ಪ್ರಶ್ನೆಗೆ ಪಕ್ಷದ ವರಿಷ್ಠರಷ್ಟೇ ಉತ್ತರ.